ರೂಪ ಪಲ್ಯ ಚಲೋ ಮಾಡಿದ್ ನೋಡ್ಲೆ ನೀವತ್ತ, ಮಸ್ತ್ ಆಗಿತ್ ಮತ್ತ. ನಾ ಒಂದ್ ರೊಟ್ಟಿ ಹೆಚ್ಚಿಗೆ ತಿನ್ನಿ. ಅಯ್ಯ ಹೌದನ ಕಲೋಕ? ಯಾ ಪಲ್ಯ ಮಾಡಿದ್ಲಿ ರೂಪವ್ವ? ನನ್ನ ಕೊಟ್ಟೇ ಇಲ್ಲಲ್ಲ. ಅರೇ ರೂಪ ಒಂದಕ್ಕ ನಮ್ದಕ್ಕೂ ಕೊಟ್ಟಿಲ್ಲ ನೀವು. ಅಯ್ಯ ನನಗೆ ಕೊಟ್ಟಿಲ್ಲ ನಿನಗೆ ಕೊಟ್ಟಿಲ್ಲ, ನಾ ಕೆಲವಾರ ಮನೆಗೆ ಹಿಡ್ಕೊಂಡು ಅಡ್ಡಾಡ್ಲೇನ ನಾನು? ಏನ ನಾ ಪಲ್ಯ ಮಾಡಿ ಇಟ್ಟಿದ್, ನೀನೇನ್ ರೊಟ್ಟಿ ತಿನ್ಬೇಕು ಅನ್ನೋ ಗುಟ್ಲೆ ಬಂದಿಲ್ಲ ಕಲವಕ್ಕ, ಅದು ತಗೋವ ನೀನಟ್ ಅಂತ ಕೊಟ್ನಿಕಿಗೆ. ನೀವು ಅದ ಹೊತ್ತಿಗೆ ಬಂದಿದ್ರ ಕೊಡ್ತಿದ್ ನಿಮಗೂ. ಅದು ಮಾಡೋದ ಒಂದಿಟ್ ಮಾಡಿದ್ನಿ, ನನಗಟಾತು ಕಲ್ಲವಕ್ಕಗಟಾತ. ಮತ್ತೆ ಹೋಗಿ ಮನೆಗೆ ಹೋಗಿ ತಿನ್ನಾಕಿ ಪಲ್ಯ ಇಲ್ಲ ನೋಡು, ಮತ್ತೆ ಬೇರೆ ಏನಾರ ಮಾಡ್ಬೇಕು ನಾನು. ಇದ್ರ ಪಲ್ಯನ ಏನಿವ ಕೊಡು ಮಟ ಕೊಟ್ಟ ಹೆಂಗ್ ಹಂಗಸ್ತತೇವ, ಹೊಟ್ಟಿಗೆ ಹತ್ಲಾರ್ದಂಗ. ಏ ಹೋಲ್ ಬಿಡೇವ, ಹೋಗಿ ಮಾಡ್ಕೊಂಡರ ತಿನ್ನು, ಹಂಗಾರ ತಿನ್ನು, ನನಗೆ ಅದಕ್ಕೆ ಬೇಕಾಗೈತಿ. ಅಲ್ಲ ರೂಪವ್ವ, ಆ ಕಸ್ತೂರ ಊರಾಗ ಅದಾಳಿಲ್ಲ ಆಕಿ, ಏನ್ ಊರ್ ಬಿಟ್ಟು ಹೋಗ್ಯಾಳ ಮತ್ತ? ಅಯ್ಯ ಆಕಿಗೆಲ್ಲ ಹೋಗಂದಿ ಊರಾಗ ಅದಾಳಲ್ಲ. ಮತ್ತೇನ ರೂಪವ್ವ, ಎಲ್ಲಿ ನೋಡೇ ಇಲ್ಲಕಿನ, ಒಟ್ಟ ಹೊರಗ ಬರುದಿಲ್ಲ ಹಂಗಾರಕಿ ಮನ್ಯಾಗ ಕುಂತ್ಕೊಂಡ್ ಏನ್ ಮಾಡ್ತಾಳೆ ಇವ? ಅಯ್ಯ ರತ್ನವ್ವ, ಮನ್ಯಾಗ ಎಲ್ಲಿ ಕುಂದಿರ್ತಾಳೆ? ಮನ್ಯಾಗ ಕುಂತ್ರ ತಿನ್ನಕ್ ಬೇಡ, ಹಾರೆ ಕೊಂಟಾಳಕೀಗ ಹುಬ್ಬಳ್ಳಿಗೆ. ಅಯ್ಯ ನಾವಲ್ಲಿ ಆ ಕಸ್ತೂರವ್ವ ಹಾರೆ ಕೊಂಟಾಳ? ಏನೇವ ಎಷ್ಟ್ ಹೇಳ್ತಿದ್ಲ, ನನ್ ಗಂಡ ಅದನ್ ತರ್ತಾನ, ನನ್ ಗಂಡ ಇದನ್ ತರ್ತಾನ, ಒಟ್ಟ ನಾ ಎಲ್ಲಿ ಹೋಗುದಿಲ್ಲೇವ ಅಂತಿದ್ಲಲ್ಲೇವ. ಅವನ ಕಲ್ಲಕ್ಕ ಒಂದಿನ ಹಾರೆ ಕರ್ಯಾಕ ಹೋದ್ರ ಬಾಯಿಗೆ ಬಂದಂಗ ಮಾತಾಡೇವ ನನಗ. ನೀವ ಕರ್ಯಾಕ ಹೋಗಿದ್ಲ ಆಕಿನ್ ಹಾರೇಕ? ನಾವ್ ಬರ್ತೇವಿಲ್ಲ ನೀನ್ ಹಾರೇಕ, ಮತ್ತೆ ಕರ್ಯಾಕ ಹೋಗಿದ್ದಕಿನ? ಅಯ್ಯ ಇಲ್ಲ ಕಲ್ಲವಕ್ಕ, ಅವತ್ತ ನೀವ್ ಇದ್ದಿದ್ದಿಲ್ಲೇವ, ನೀನು ಯಾರ ಮದ್ವಿಗೆ ಹೋಗಿದ್ ನೋಡು, ಈಕಿ ರೂಪನು ಬಂದಿದ್ಲಿನ್ ಕೂಡ. ಅದಕ್ಕ ಇನ್ನ ನಾಳೆಗೆ ಮಳಿ ಆದ್ರ ಮತ್ತ ಹದ ಬರುದಿಲ್ಲ ಅಂತ ಹೇಳಿ ಕರ್ಯಾಕ ಹೋಗಿದ್ನಿಕಿನ. ಅಯ್ಯ ರತ್ನವ, ನಿನಗೆ ಗೊತ್ತಿಲ್ಲ ಅದ್ರ ಬಾಯ್ ಹಂಗ ಅಲ್ಲ ಆಗಿದ್ರು ನನ್ ಕೂಡಂತ್ರ ಹುಯಿ ಅಂತ ನೋಡಿವ ಅವತ್ತ. ಅವತ್ತಿಂದ ಮಾತಾಡ್ಸೋದೇ ಇಲ್ಲ ನಾನು ಅದನ್ನ. ಅಲ್ಲಿ ಆಕೆ ಯಾಕೆ ಹಾರೆ ಕೊಂಟಾಳ ಹೇಳೇ ಇಲ್ಲ ನೀ ರೂಪವ. ಅಯ್ಯ ಕಲ್ಲವಕ್ಕ, ಎದಕ್ ಕೊಂಟಾಳಂದ್ರೆ ಬೇಡ ತಿನ್ನಾಕ ಯಾರ ತಂದ್ ಕೊಡ್ತಾರು? ಗಂಡ ಈಡಾಗಿ ಸಾಲ ಮಾಡಿಟಾನ, ಮತ್ತೆ ಹರಿಬೇಕಲ್ಲ ಅದನ್ನ. ಸಾಲ ಮಾಡಿ ತಂದು ಹಾಕೋ ಹಂಗ ಮನ್ಯಾಗ ಕುತ್ಕೊಂಡ್ ರಾಣಿ ಹಂಗ ತಿನ್ಲ, ಮತ್ತೆ ಈಗ ಹರಿದು ಬಿಗಿ ಹತ್ತೈತಿ. ಅಯ್ಯ ಹೌದನ, ಸಾಲ ಬಾಳಾಗೈತನ, ತಂದ್ ಹಾಕೋ ಮುಂದ್ ನೋಡಿದೆ ಆಕಿನ್ ಹೆಂಗ್ ಮಾಡ್ತಿದ್ಲ ಹಂಗ. ಯವ್ವ ನನ್ ಗಂಡೆಲ್ಲ ತರ್ತಾನ ಯವ್ವ, ನಾ ಎಲ್ಲಿ ಹೋಗುದಿಲ್ವ ಅಂತಿದ್ಲ ಹಂಗ. ಯವ್ವ ಒಂದಿಟ್ಟು ಎಳಿ ತಪ್ಪಿರ ಹಿಂಗಾಕತ್ ನೋಡಿಯವ್ವ, ಸಾಲ ಹೆಚ್ಚಿಗೆ ಆತಂದ್ರ ಏನ್ ಮಾಡುದೇವ, ಎಲ್ಲಿಂದ ಹರಿದೇವ? ಸುಮ್ನೆ ಎಷ್ಟ್ ಇರ್ತೈತ ಅಷ್ಟ್ ತಿಂದ ಸುಮ್ನೆ ಇರು ಚಲೋ ಅದು. ಅಯ್ಯ ಹೌದ್ ಮತ್ತ, ಇಲ್ಲಿದೆಲ್ಲ ವನಾದು ಮಾಡಕ್ ಹೋದ್ರ ಹಿಂಗಾಕತ್ ನೋಡ ರತ್ನವಕ್ಕ. ಅಯ್ಯ ಹೋಲ್ ಬಿಡ್ರಿ ಯವ್ವ, ಅವ್ರದ್ ಯಾಕ್ ಬೇಕು ನಮಗ, ಮಂದಿ ತಗೊಂಡ್ ನಾವೇನ್ ಮಾಡ್ದೈತಿ? ಅದು ಖರೆ ಯವ್ವ, ಅದೇನ ಅಂತಾರಲ್ಲ, ಊರ್ ಚಿಂತೆ ಮಾಡಿ ಮುಲ್ಲ ಸೊರ್ಗಿದ್ದಂತ, ನಮ್ಗೆ ಯಾಕೆ ಬೇಕಾಗೈತಿ? ಅಯ್ಯ ಇನ್ನೊಂದ್ ವಿಷಯ ಗೊತ್ತಾತನ ಕಲೋಕ? ಏನ್ ರತ್ನವ, ಏನ್ ವಿಷಯ? ಹಾ ಇಲ್ಲಿ ಕುಂತೀರೇನ ನೀವೆಲ್ಲಾರು? ಈ ಬಾರ ಪರವಕ್ಕ, ನಿನ್ಗ ಕಾಯತಿದ್ದಿ ನೋಡಿ, ಇನ್ನ ಬರ್ಲಿಲ್ಲ ಅಲ್ಲಿಗೆ ಅಂತ ಹೇಳಿ. ಏನ್ ಮಾತಾಡಕತ್ತಿದ್ರಲ್ಲಿ ರತ್ನವ? ಈಗ ಏನೋ ವಿಷಯ ಗೊತ್ತಾನಂತ ಏನೋ ಚಲೋ ಮಾಡಿದ್ಲು, ನೀ ಬಂದಿ ನೋಡ ಪಾರಕ್ಕ ಅಷ್ಟ್ರಾಗ. ಏನ ರತ್ನವ, ಏನ್ ವಿಷಯ? ಅಯ್ಯ ಏನಿಲ್ಲ ಪಾರಕ್ಕ, ಆಕೆ ಚೆನ್ನವ್ವ ಮಗಕ್ಕೆ ಹೆಣ್ಣು ಹುಡ್ಕಾತಿದ್ಲಲ್ಲ, ಆಕಿದ ನೋಡು. ಅಲ್ಲ ಹುಡ್ಕಾಕತ್ತಿ ಒಂದ್ ವರ್ಷ ಅಥವಾ ಇನ್ನ ಹೆಣ್ ಸಿಗವಲ್ವ ಆಕಿಗೆ? ಅಯ್ಯ ಕಲ್ಲವಕ್ಕ, ಹೆಣ್ಣು ಹುಡ್ಕೋದಂದ್ರೆ ಏನ್ ಸಮನಿ ಮಾಡಿನ ನೀನು? ಅಟ್ಲಗು ಸಿಗುದಿಲ್ಲ ಹೆಣ್ಣ ಮೊದ್ಲಿನ ಕಾಲ ಈಗ. ಅಯ್ಯ ಹೌದೇವ, ಹೆಣ್ಣು ಹುಡ್ಕೋದಂದ್ರ ಸಮನಿ ಅಲ್ಲ ಯವ್ವ ಈಗಿನ ಕಾಲದಾಗದು. ಹೂನ ಆಕಿ ಮಗ ಎಲ್ಲಿ ಹೆಣ್ಣು ನೋಡ್ ಬರ್ತಾನ ಅಲ್ಲೆಲ್ಲಾನು ನನಗೆ ಮನ್ಸಿಗೆ ಇಲ್ಲ ಅಂತ ಹೇಳ್ತಾನ. ಅಲ್ಲಿ ನೋಡ್ ಬರೋ ಮುಂದ್ ಸುಮ್ಮನೆ ಇರ್ತಾನಂತ, ಮನಿಗೆ ಬಂದಿನ ಆಕೆ ಹಂಗದಾಳ್ಬಿ ಈಕೆ ಹಿಂಗದಾಳ್ಬಿ ಅಂತ ಹೇಳಿ ಚಲೋ ಮಾಡ್ಬಿಡ್ತಾನಂತ. ಅಯ್ಯ ಎಲ್ಲಾರು ಹುಡುಕೊಂಡಿದ್ದಾನು, ಅದಕ್ಕ ಹಂಗಂತಾನೋ ಮತ್ತೆ ಸುಮ್ ಸುಮ್ನೆ ಯಾಕೆ ಹಂಗಂತಾನ ಹೇಳು? ಅಯ್ಯ ಹೇಳಾಕ್ ಬರುದಿಲ್ಲ ಈಗಿನ ಕಾಲದ ಹುಡುಗರ್ದ, ಈಗೆಲ್ಲಾರು ತಾವ ತಾವ ಹುಡ್ಕೊಂಡ್ ಬಿಡ್ತಾರೆ. ಯವ್ವ ನಮ್ ಕಾಲದಾಗ ಹಿಂಗಿದ್ದಿದ್ದಿಲ್ಲ ಯವ್ವ, ನಾವು ಮದ್ವೆ ಆಗೋ ಮಟ ಗಂಡನ ಮಕಾನ ನೋಡಿಲ್ಲ.
ಅಲ್ಲ, ಅವೇನ್ ಚಂದದಾನಂತ ಹುಡುಗ್ಯಾರನ್ನ ಆರ್ಸಾಕತಾನವ, ಕರ್ರಗ ಇದಾಗೈತಿ ಇವ ಬಾಡಿ. ಇವನ್ ಮಗಕ್ಕ ಹೆಣ್ ಕೊಡದ ಹೆಚ್ಚಿಂದು ಇನ್ ಮತ್ತೆ ಚಂದ ಅನ್ನಕಿನ ಬೇರೆ ಹುಡುಗ ಕೈವಂಗ. ಅಯ್ಯ ಕಲವ, ನೀ ನಿನ್ನ ಮಕ್ಕನ ಮಗಳನ್ನ ಯಾರನ್ನ ತೋರ್ಸಿದ್ದಿಲ್ಲ ಅವಂಗ? ಹೂನ ರತ್ನವ, ತೋರ್ಸಿದ್ನಿ. ಅವ್ ಬಂದಿದ್ದಿಲ್ಲ ನೋಡಾಕ, ಅವ್ರ ಅವ್ ಬಂದಿದ್ಲು ಚೆನ್ನವ. ನೋಡಿ ಬಂದ, ಏ ಬ್ಯಾಡ್ವಾ ಅಂತ ಹುಡುಗಿಯರು ನಮ್ಮ ಮನಿಗೆ ಹೊಂದುದಿಲ್ಲ, ಆಕಿ ಭಾಳ ಕಲ್ತಾಳು, ನಮಗ ಅಷ್ಟ ಹತ್ತನೇತ ಮುಗಿಸಿದ್ ಸಾಕ್ ಅಂತಾಳ. ಬಾಳ್ ಬೆರಿಕೆದಾಳ ಆಕಿ ಹುಡುಗಿ, ನಮ್ಮ ಮನ್ಯಾಗದು ಹೊಂದುದಿಲ್ಲ, ನನ್ನ ಮಗ ಭಾಳ ಸಂಬೈತದಾನು ಅಂತಾಳ. ಇದ್ರ ಮಗಕ್ಕ ಹೆಣ್ಣು ತೋರ್ಸಿದ್ದ ಹೆಚ್ಚಿಂದ ಆಕಿ ಮಗನ್ ಮದಿನದು ಮಾಡುದಿಲ್ಲ ಆಕಿ. ಹಂಗ ಆರಸ್ಕೊಂತ ಹೋಗಾರ ಅವ್ರ ತಾಯಿ ಮಗ. ಅಲ್ಲ ಪಾರಕ್ಕ, ಗೊತ್ತಾತನ ನಿನಗೆ ಏನಂತ ಹೇಳಿ? ಏನ್ ಗೊತ್ತಾಗಬೇಕ್ಲಿ? ನೀ ಹೇಳಿರ ಗೊತ್ತಾತಿತ್ತ, ಹೇಳಿಲ್ಲ ಗೊತ್ತಾತನ ಗೊತ್ತಾತನ ಅಂದ್ರೆ ಏನದ? ಅಯ್ಯ ಪಾರಕ್ಕ, ಆ ಎಲ್ಲ ಒದಾಳಲಕಿ ಬಂಗಾರದ ಸರ ಮಾಡ್ಸಾಳ. ಯಾ ಎಲ್ಲವ ಕಲ್ಲವಕ್ಕ? ಅಯ್ಯ, ಪಾರಕ್ಕನ ಹೊಲಕ್ ಬರ್ತಿದ್ದಿಲ್ಲ ಅಲ್ಲೇ ರೂಪವ ಆಕಿನ. ಯವ್ವ, ಆಕಿಲಿಂದ ಮಾಡ್ಸಿಳ್ಳಿ ಬಂಗಾರದ ಸರ? ಅಯ್ಯ ಹೌದಾ, ಮಾಡ್ಸಿರ್ ಮಾಡ್ಸಾ ಬಿಡ್ಲಿ ಮತ್ತ, ಯಾಕ ಯಾಕೆ ಹಾಕೋಬಾರ್ದ? ಅಯ್ಯ ಹಂಗಲ್ಲ ಪಾರಕ, ಆಕಿ ಮಾಡ್ಸೋದ್ ದೊಡ್ಡ ಶಾಲ ಎಲ್ಲಿಂದ ಮಾಡ್ಸಿಲ್ ಕೇಳಿ ನೀನ. ಹೆಂಗ್ ಮಾಡ್ಸಿಳ ಕಲವಕ್ಕ? ಅಯ್ಯೋ, ಆಕಿ ಮಗಳದಾಳಲೇವ, ಗಂಡ ಮನಿಯಿಂದ ಹಂಗ ಬಳ್ಕೊಂಡ್ ಬಳ್ಕೊಂಡ್ ಬರ್ತಾಳ ನೋಡೇವ, ರೊಕ್ಕ ಅದು ಎಲ್ಲ. ಅಷ್ಟು ಸೌಕರ್ಯದಾರ ಆಕಿ ಗಂಡ ಮನೆಯಾರ. ಏನೈತೆ ನಾವ ರತ್ನವ, ಬಂದಾಗ ಒಂದ್ ಹತ್ತು ಸಾವಿರ ಐದ್ ಸಾವಿರ ಅವನ್ ಕೈಯಾಗ ಕೊಟ್ಟ ಹೊಕ್ಕಾಳ್ ನೋಡೇವ ಹುಡುಗಿ. ಮತ್ತೆ ಈಗ ಅವನ್ನೆಲ್ಲ ಇಟ್ಕೊಂಡ್ ಮಾಡ್ಸೋದೇನ್ ಮಾಡ್ಯಾಳು? ಅಲ್ಲ ಕಲವಕ, ಅವ್ರ ಏನು ಕೇಳುದಿಲ್ಲ ಆಕಿನ? ಅದೇನೈತನ ರೂಪವ್ವ, ಆ ಹುಡುಗಿಗೆ ಒಟ್ಟ ಯಾರ್ದು ಹೆದರ್ಕಿಲ್ ನೋಡು. ಹಂಗ ಯಾವಾಗ ಬೇಕಾದಾಗ ಬರ್ತಾಳು, ಯಾವಾಗ ಬೇಕಾದಾಗ ಹೊಕ್ಕಾಳು, ಏನ್ ಬೇಕಾದ್ ಬೇಡ ಅದೆಲ್ಲ ತೊಂಬರ್ತಾವಡ ಎಲ್ಲೊಂದ್ ಮನೆಗೆ. ಅಯ್ಯ ಚಲೋ ಬೀಗ ಸಿಕ್ಕಾರ ಬಿಡ ಹಂಗಾರ ಎಲ್ಲೋಗ. ನಮ್ ಬೀಗ್ ನೀವು ಅದಾಳೆವ್ವ. ಅಯ್ಯೋ ತರುದ್ ಇರ್ಲಿ, ನನ್ ಮಗಳನ್ನ ಬಂದಾಗ ಕೊಡ್ದಲೇವ ಮನೆಗೆ. ಹಂಗ ತುಟಿ ತುಟಿ ಹೊಂದುದಿಲ್ಲ, ಬಾಯ್ ಬಾಯ್ ಹೊಂದುದಿಲ್ಲ, ಆಟೋಮೆಟಿಕ್ ನಾಡದಾಳೆವ ನನ್ ಬೀಗ್ತಿ. ಹಂಗ ಹೆಣ್ ಕೊಡು ಮಟಾನು ಏನ್ ಕೊಡ್ತಾರ ಇಲ್ಲ ಅನ್ನಾರಂಗ ಎಟ್ಟ ನಾಟಕ ಮಾಡಿಳಂದಿ. ಹೆಣ್ ಕೊಟ್ಟಿಂದ ಗೊತ್ತಾತೇವ ನನಗದ್ರ ಬಣ್ಣ. ಏನ ನನ್ ಮಗಳ ಗಂಡ ಚಲೋ ಅದಾನಂತ ಹೇಳಿ ಹೇ ಕೊಟ್ಟಂಗಕಿನ, ಇಲ್ಲ ಅಂದ್ರ ಕರ್ಕೊಂಬಂದ್ಬಿಡ್ತಿದ್ನೇವ ನನ್ ತವ್ರ ಮನಿಗಕಿನ. ನನ್ ಮಗಳು ಬಾ ಶಾನೆ ಅದಾಳ, ಎಲ್ಲಾ ಬರ್ತೈತೆ ಮತ್ತ ಹಂಗಂತ ಹೇಳಿ ಆಕಿ ಕೈಯಾಗ ತಡ್ಕೊಂಡಾಳ. ಇಲ್ಲ ಅಂದ್ರ ಅದ್ರ ಕೈಯಾಗದು ಇರಾನ ಏವ್ವ, ನಿಗ್ಗರ್ಸಿ ನೀರ್ ಕುಡಿತೈತ್ ಹಂಗ. ಅಯ್ಯ ಹೌದಾ ಪಾರಕ, ನೋಡೇವಲ್ ನಾವು ಆಕಿನ ಬಾಳ್ ಮಿಟಕ್ಲಾಡದಾಳ ಯವ್ವ ಆಕಿ ನಿನ್ ಬೀತಿ. ಏ ಪಾರಕ್ಕ ಪಾರಕ್ಕ ಬಾರ ಯವ್ವ ಹೊರಗ. ಏ ಪಾರಕ್ಕ. ಅಯ್ಯ ಕಲ್ಲವ, ಎದಕ್ ಹಿಂಗ ಹರ್ಕೋಕತ್ತೀಯ ಗಂಟ್ಲ? ಒಂದ ಅಳ್ತಿ ಚೀರಾಕತ್ತೀಯಲ್ಲ, ಯಾಕೆ ಏನಾತ? ಅಲ್ಲ ಪಾರಕ್ಕ, ಆ ಭಾಗ್ಯ ಏನಂದಿದ್ಲ ಮಗ, ಇವತ್ ಗುಂಪಿನ ಸಾಲ ಕೊಡ್ತೇನಂದಿದ್ಲಿದು? ಹ್ಮ್ ಕೊಡ್ತೇನಂದಿದ್ಲಲ್ಲ ಇವತ್ತ. ಈಗ ನೋಡ ಕೊಡುದಿಲ್ಲ ಅನ್ನತಾಳಕಿ. ಯಾಕ ಎದಕ್ ಕೊಡುದಿಲ್ಲ ಅಂತಕ್ಕೆ? ಆಟ ಹಚ್ಚಾಳೆ ಇದು, ನನ್ ಕೊಡ್ತೇನೆ ಅನ್ನೋದು ಒಮ್ಮೆ ಕೊಡುದಿಲ್ಲ ಅನ್ನೋದು. ಯಾಕೆ ಸುನ್ನವೇನ ಮೊದ್ಲಿನ ಸಾಲದೇನ ತುಂಬಿಲ್ಲ ಅಂತ ಈಗ ಕೊಡುದಿಲ್ಲ ಅಂತ ನೋಡಕಿ. ಅಷ್ಟಕ್ಕೂ ನಿಮ್ಗೆಲ್ಲಾರ್ಗೂ ಸಾಲ ಬೇಕ ಅಂದ್ರ ಆಕಿದೆಲ್ಲ ಮೊದ್ಲಿಂದೆಲ್ಲ ಕ್ಲಿಯರ್ ಮಾಡ್ರಿ ನೀವ, ಅಂದ್ರಷ್ಟ ನಾ ಕೊಡ್ತೇನೆ ಈ ಸಾಲ ಅಂತ ಆಕಿ. ಹ್ಮ್ ಬಾ, ಆಕಿ ತಗೊಂಡ್ ಬಳಸಾಳು, ನಾವು ತುಂಬತೇ ಬಾ ಆಕಿ ಸಾಲ. ಅಲ್ಲಲ್ಲೇ ಆಕಿನ್ ಬಿಟ್ಟು ನಮ್ಗೆ ಉಳ್ದಾರೆ ಕೊಡನ್ನಕಿಗೆ. ಇಲ್ಲಂತ ಪಾರಕ, ಹಂಗ ಕೊಡುದಿಲ್ಲ ಅಂತಕಿ. ಆಕಿ ಸಾಲ ಕ್ಲಿಯರ್ ಆದಾಗ ಕೊಡ್ತೇನೆ ನಾ ಮುಂದ್ ಸಾಲ ಅಂತ ಆಕಿ. ನಡಿಲೆ ಕೇಳೇ ಬಿಡು ನಡಿ ಆಕಿನ, ಏನ್ ಕೊಡ್ತಾಳಂತ ಏನ್ ಗುಂಪು ಕಿತ್ಕೊಂಡ್ ಹೊಕ್ಕಾಳಂತ ಆಕಿ ನಮ್ಮೂರ್ ಬಿಟ್ಟು.
ಅಲ್ಲ ಪಾರಕ್ಕ, ನಾವ್ ಹೋಗೀಗ ಭಾಗ್ಯಾನ್ ಕೇಳು ಬದ್ಲಿ ಆ ಸುನಂದ ಕೇಳುನಂತ. ನೀನು ಮೊದ್ಲಿನ ಸಾಲ ಕಟ್ಟವಾ, ಈಗ ಮತ್ತೆ ಹೊಸದಾಗಿ ಸಾಲ ಕೊಡತಾರ ನಮಗಂತ ಹೇಳಿ ಹೇಳಿ ನೋಡುನಂತ. ಏನಂತಾಳ ಆಕಿ? ಕಟ್ಟಿಳಂದ್ರ ನಮಗೆಲ್ಲಾರ್ಗಿ ಕೊಡ್ತಾರ ಈಗ, ಹೌದಿಲ್ಲ? ಹಂಗಂತಿ, ನಡಿ ಹಂಗಾರ ಹೇಳಿ ನೋಡುನಂತ. ಹ್ಞೂ ಬಾ. ಅಲ್ಲಲ್ಲಿ ಕಲ್ಲವ, ನಾವೀಗ ಹೋಗಿ ನೀನ್ ಹಳೆ ಸಾಲ ತುಂಬುವ ಅಂದ್ರೆ ಸುನಂದ ತುಂಬಕಲ್ಲಲ್ಲಿ. ಅಯ್ಯ ಪಾರಕ, ಆಕೆ ಯಾಕೆ ತುಂಬುದಿಲ್ಲ? ಹೇಳಾರ ಹೇಳುನ್ ಬಾ ನಾವ್ ಆಕಿಗೆ. ಹ್ಞೂ ಆತ್ ನಡಿ, ಹೇಳಿ ನೋಡು ನಾ ಒಂದ್ ಮಾತ. ತುಂಬಿರ ಹಂಗಾತ, ತುಂಬ್ಲಿಲ್ಲ ಅಂದ್ರ ಮತ್ತೆ ಎಲ್ಲಾರ ವ್ಯವಸ್ಥೆ ಮಾಡೋಣಂತ ರೊಕ್ಕದ್. ಅಲ್ಲ ಪಾರಕ, ನಮ್ಮಿಬ್ಬರಿಗೆ ಬೇಕಾಗೈತ್ ನಾ ರೊಕ್ಕ. ಆ ಗಿರ್ಜಿನೂ ತಗೋತಾಳಿಲ್ಲೋ, ಆಕಿನೂ ಕರ್ಕೊಂಡು ಹೋಗುನ್ ಬಾ. ಅಲ್ಲಿ ಎಲ್ಲಾರನು ಎದಕ್ ಹುಯಿ ಅಂತ ಕರ್ಕೊಂಡು ಹೋಗುದು? ನಾವಿಬ್ರ ಹೋಗಿ ಹಂಗ ಸೂಕ್ಷ್ಮಾಗಿ ಹೇಳೆ ನೋಡುನ್ ಬಾಕಿಗೆ. ಅಲ್ಲ ಪಾರಕ, ನೀನು ಸೂಕ್ಷ್ಮಾಗಿ ಹೇಳಿ ನೋಡುನಂತಿ. ಆಕೆ ಸುನಂದ ಹೊಗರದಾಳನ, ದೊಡ್ಡ ಬಾಯಿ ತಕ್ಕೊಂಡ ಬಾಯ್ ಮಾಡ್ಕೊಂತ ನಿಂದಿರ್ತಾಳಕಿ. ಅದಕ್ಕೆ ಆ ಗಿರ್ಜಿನೂ ಕರ್ಕೊಂಡು ಹೋಗುನ. ನಾವ್ ಮೂರ್ ಮಂದಿ ಆದ್ರ ಯವ್ವ ಇವ್ರು ಮೂರ್ ಮಂದಿ ಕೂಡಿ ಬಂದಾರ ಯವ್ವ ನನ್ನ ಹೊಡೆದ್ ಗಿಡ್ದಾರ ಅಂತ ಹೇಳಿ ಸುಮ್ಮನೆ ರಾಕಾಳು. ಅಲ್ಲೇ ಒಟ್ಟ ಜಗಳಕ್ ರೆಡಿಯಾಗೆ ಬಂದಿನಿ ಈಗ. ಅಯ್ಯ ಹಂಗಲ್ಲ ಪಾರಕ, ನಾ ಹೇಳಿದ್ದೆ ನಾವಾಗೇನ್ ಜಗಳ ತೆಗಿದ್ ಬೇಡ. ಆಕೆ ಹೇಗೆ ಜಗಳಕ್ ಬಂದ್ಲಂದ್ರ ಮತ್ ನಾವ್ಯಾಕ್ ಬಿಡುದು? ನಾವು ತೋರ್ಸೇ ಬಿಡ್ತೇವೆ ನಮ್ ಕೈ ಅಂತ ಹೇಳಿ ಚಲೋ ಮಾಡೋದು. ಯವ್ವ ನಾವಲ್ಲೇ ಚಲೋ ಅದಿಯವ್ವ, ನಡಿ ನಡಿ ಹಂಗಾರ ಹೋಗುನ್. <laughs> ಪಾರಕ, ಮೊದ್ಲ ಗಿರ್ಜಿ ಮನಿಗ್ ಹೋಗುನ್ ಬಾ. ನಾವ್ ಒಟ್ಟ ಯಾಕೆ ಹೋಗುದು, ಆಕಿನೂ ಕರ್ಕೊಂಡು ಹೋಗುಣ. ಹ್ಞೂನೇವ ನಡಿ, ಇನ್ನ ಯಾರನ್ನ ಕರ್ಕೋತಿ ನೋಡ್, ಕರ್ಕೊ ಎಲ್ಲಾರ್ನು. ಏ ಗಿರ್ಜವ ಗಿರ್ಜವ, ಏನ ಪಾರಕ ಮನ್ಯಾಗ ಅದಾಳಿಲ್ಲ ಈಕಿ, ಓನ ಅನ್ವಾಳಲ್ಲ. ನೀನಾರ ಕರಿ ಪಾರಕ್ಕ. ಹ್ಞೂ ಆತಡಿ, ನಾ ಕರಿತೇನೆ. ಏ ಗಿರ್ಜವ ಗಿರ್ಜವ, ಬರ್ರಿ ಪಾರಕ್ಕ, ಬರ್ರಿ ಒಳಗ್ ಬರ್ರಿ. ಅಲ್ಲಲ್ಲೇ ಗಿರ್ಜವ, ನಾನು ಗಂಟ್ಲು ಹರ್ಕೊಳ್ಳುವಂಗ ಒದ್ರೆ ಒದ್ರಿ ನೀವು ಅನ್ಲಿಲ್ಲ. ಪಾರಕ್ ಒದ್ರ ಸುಟ್ಲೆ ಹೆಂಗ ಓ ಅಂದಿಲ್ಲ ನೀನು? ನಾ ಅಂದ್ರೆ ಏನ್ ಕಿಮ್ಮತ್ತ ಇಲ್ಲ ನಿನಗ? ನಾ ಇಲ್ಲ ಹಂಗನ್ನರ್ಲೆ ಕಲ್ಲವ, ಓ ಅನ್ನಾತಿದ್ನ್ಯಾನ ಒಳಗಿಂತ್ರ ಹೊರಗೆ ಬರೋಗುಟ್ಲೆ ಅಷ್ಟೊತ್ತಾತು, ಅಷ್ಟೊತ್ತು ನುಗುಟ್ಲೆ ಪಾರಕ್ ಕರೆದ್ಲು ಓ ಅಣ್ಣಿ. ಅಯ್ಯ ಗೊತ್ತಾಯ್ತಾಳ ನನಗ, ಬೇಕಂತ ಮಾಡ್ತೀನಿ ನನಗ. ಹೆಂಗ ನನ್ನ ಮರ್ಯಾದೆ ತೆಗಿಲೆ ಅಂತ ಕಾಯ್ತಿರ್ತಿಲ್ಲ ನೀನು? ಇವ ಹೋಗಿ ಬಿಡಾಕಲ್ಲವ, ಈಗ ಜಗಳ ಮಾಡ್ಕೊಂತ ನಿಂದಿರ್ಬೇಡ ನೀವು, ಬಂದಿದ್ದು ಹೇಳಿ ನೀನು. ಏ ಗಿರ್ಜವ ನಡಿ, ಸುನಂದನ್ ಮನಿ ಮಠ ಹೋಗಿ ಬರೋಣಂತ. ಏಕ ಸುನಂದನ್ ಮನಿ ಮಠ ಯಾಕ ನೋಡಿಲ್ಲ ನೀ ಆಕಿ ಮನಿ ದಾರಿ? ಹೋಗಿ ಬರೋ ನೀನು. ಹ್ಞೂ ಆಕಿ ಮನಿ ದಾರಿ ನೋಡಿಲ್ಲ ನಾವು. ಪಾಪ ಆಕಿ ಮನಿಗೆ ಹೋಗಕ ನಮಗೆ ಹೆದ್ರಿಕ್ ಬರ್ತತಿ, ನೀನ್ ಕರ್ಕೊಂಡು ಹೋಗಾಕ್ ಬಂದೇವಿ. ಅಯ್ಯ ಬಿಡಾಡಿ, ಹೆಂಗ್ ಮಾತಾಡ್ತಾವಳು ನೋಡಿಲ್ಲ ಆಕಿ ಮನಿ ದಾರಿ ಅಂತ ಹೇಳಿ. ನೀನ್ ಆಕಿ ಮನಿ ದಾರಿ ತೋರ್ಸಕ್ ಕರ್ಯಾಕ್ ಬಂದಿಲ್ಲ ನಾವ, ಗುಂಪಿನ ಸಾಲದ್ದು ತುಂಬ ಅಂತ ಹೇಳಕ್ ಹೋಗೋಣ ಅಂತ ಕರ್ಯಾಕ್ ಬಂದೇವಿ. ಇವ ನಾ ಏನ್ ಬರುದಿಲ್ವಾ, ನೀವ ಹೋಗಿ ಬರೋಗ್ರಿ, ನನಗ ಮನ್ಯಾಗ ಬಾಳ ಹಾರೆ ಐತಿ, ನಾ ಬರುದಿಲ್ಲ. ಹ್ಞೂ ನಿನಗೊಬ್ಬಕಿಗೆ ಐತ್ ಮನ್ಯಾಗ ಹಾರೆ, ನಮಗೇನ್ ಹಾರೆ ಇಲ್ಲ ನೋಡ. ನಮ್ ಗಂಡುಗಳು ನಮ್ಮನ್ನ ಅಡ್ಡಾಡಕ ಬಿಟ್ಬಿಟ್ಟಾರ, ಹೆಂಗ್ ಹಾತಾವಳು ಹಾರೆ ಐತಂತಿಕ್ಕಿದು. ಸಾಲ ಬ್ಯಾಡನ ನಿನಗ? ಬ್ಯಾಡ ಅಂತ ಹೇಳ್ಬಿಡ, ನಾವ್ ಒಟ್ಟ ಹೋಕೇವಿ, ನಾವ್ ಒಟ್ಟ ತಗೋತೇವಿ. ಯಾಕ ನನಗೆ ಯಾಕೆ ಬೇಡ ಸಾಲ? ನೀ ಕೊಡಕತ್ತಿ, ನಿನ್ ಗಂಡನ್ ರೊಕ್ಕ ಕೊಡಾತೀಯ, ಗುಂಪ್ನ್ಯಾರ್ ಕೊಡಾಕತ್ತಾರು, ನಾ ತಗೊಳಕತ್ತಾನಿ. ಯಾಕಲೆ ನಾ ಯಾಕೆ ನನ್ ಗಂಡನ್ ರೊಕ್ಕ ನಿನಗ್ ಕೊಡ್ಲಿ? ನನಗ ಇಲ್ಲದಕ್ಕ ನಾ ಸಾಲ ತಗೋಕತ್ತಾನಿ, ಮತ್ತೆ ಇಕ್ಕಿ ಕೊಡ್ಬೇಕಂತ ನಾನು. ಇವ ಒಂದಿಟ ಸುಮ್ಮನೆ ಮಾಡ್ತೀರಾ ನಿಮ್ಮಿಬ್ಬರು ಜಗಳ ನೀವು?
ನೋಡ ಪಾರಕ ಹೆಂಗ್ ಮಾತಾಡ್ತಾಳ ಮತ್ತಕಿ, ಬಾ ಅಂದ್ರ ಬರಾಕ್ ಒಲ್ಲೆ ಅಂತ ಸಾಲಾರ ಬೇಕಂತಿಕಿಗಿ. ಆಕಿನ್ ನೋಡ ಪಾರಕ ಹೆಂಗ್ ಮಾತಾಡ್ತಾಳು, ತನ್ನ ಮನಿಂದ ಕೊಟ್ಟಂಗ್ ಮಾಡ್ತಾಳ ಹಂಗಾರ ಸಾಲಾನ. ಯವ್ವ ಇಬ್ರು ಒಂದಿಟ್ಟು ಸುಮ್ನೆ ಇರಿ, ನಿಮ್ ಕೂಡ ಬಂದೇನಲ್ಲ ನನಗ ತಲೆ ಕೆಟ್ಟಂಗಾಗೈತಿ. ಅಲ್ಲಾಗಿರ್ಜವ ಆ ಸುನಂದವ ರೊಕ್ಕ ತುಂಬಾಕ ಒಲ್ಲೆನತಾಳ, ಆಕಿ ತುಂಬುಲೆ ಗುಂಪುದಾರು ಸಾಲ ಕೊಡಲ್ಲ ಅನ್ನತಾರ. ಈಗ ಅಟ್ರು ಕೂಡಿ ಹೋಗಿ ಆಕಿಗೆ ಹಿಂಗ ಹಿಂಗೈತ್ವಾ ತುಂಬು ರೊಕ್ಕ ಮತ್ ಹೊಳ್ ಸಾಲ ತಕೊಳ್ಳುನಂತ ಹೇಳಿ ಹೆಂಗಾರ ಮಾಡೇ ತುಂಬ್ಸುನಂತಕಿ ಕಡೆ ಬಾ ಹೋಗುನಂತಕಿ ಮನಿಗೆ. ಅಯ್ಯ ಹೌದನ ಪಾರಕ, ಮನ್ಯಾಗ ಹಾರೆ ಬಾಳಿತ್ವಾ. ಅಯ್ಯ ನಮ್ದು ಐತಿವ ಹಾರೆ, ನಾವು ಹಂಗ ಬಿಟ್ಟು ಬಂದೇವಿ. ಮತ್ತಕಿ ಈಗ ತುಂಬಿಸ್ಲಿಲ್ಲ ಅಂದ್ರ ಸಾಲ ಕೊಡುದಿಲ್ಲ ಅಂತ ಲಗು ಲಗು ಆಕಿ ಕಡೆ ತುಂಬಿಸ್ಕೊಂಡ್ರ ಮುಂದಿನ ವಾರದಾಗ ಅಂದ್ರ ಸಾಲ ಬರ್ತತಿ. ನಾವು ಎಲ್ಲ ವಾರ ಹಂಗ ಬಿಟ್ಟು ಬಂದೇವಿ, ಬಂದ ಮಾಡ್ಕೊಳ್ಳುನಂತ ಬಾ, ಅಲ್ಲೆಷ್ಟು ಹೊತ್ತಕತಿ, ಹೋಗ್ಬಾರ ಬರುನಂತ. ಹ್ಞೂ ಆತ್ ನಡಿ ಪಾರಕ, ಹಂಗಾರ ಬರ್ತಾನೆ ಲಗುನ ಬರುನಂತ ಹೊಳ್ಳಿ. ಹ್ಞೂ ನಡೀರಿ ಬಾಕಲವ, ನೀನು ಬಾ ಹೋಗುನಂತ ಅಟ್ರು ಕೂಡಿ. ಅಲ್ಲ ಈಕಿನ್ ಬಿಡಾಡಿನ ನಾ ಕರೆದ್ರ ಬರಾಕ್ ಒಲ್ಲೆ ಅಂದ್ಲು, ಪಾರಕ್ ಹೇಳುದ್ ಕೂಡ್ಲೆ ಹ್ಞೂ ನಡಿ ಅಂತ ಬಂದ್ಲು. ಮಾಡ್ತಾನಿಕಿನ ಮೊದ್ಲು ಅದು ಸಾಲರ ಬರ್ಲಿ, ಆಮೇಲೆ ನೋಡ್ಕೋತಾನಿಕಿನ. ಏ ಗಿರ್ಜವ ಕರೀಲೆ ಸುನಂದವನ. ಇವ ನನಗಾಗುದಿಲ್ವಾ, ನೀನ ಕರಿಬೇಕಂದ್ರ. ಹಾ ನೀ ಏನ್ ಮತ್ತೆ ಬೀಗ್ ತನಕ ಬಂದಿಯೇನ ಇಲ್ಲಿ? ಮತ್ತೆ ಚಲೋ ಹಚ್ಕೊಂಡ್ರಿ ನೀವಿಬ್ಬರದು, ಯಾರು ಒಬ್ರು ಕರೀರಿ. ನಾನ ಕರಿತೀನಿ ತಡಿ ಪಾರಕ್ಕ. ಏ ಸುನಂದ ಸುನಂದ. ಅಯ್ಯ ಪಾರಕ್ಕ ಗಿರ್ಜಕ್ಕ ಕಲ್ಲವ ಬರ್ರಿ ಒಳಗ್ ಬರ್ರಿ. ಹ್ಞೂ ಸುನಂದ ಬರ್ತೇವಿ. ಅಯ್ಯ ಒಳಗ್ ಬರೋದ್ ಹಂಗಿರ್ಲಿ, ನೀನ್ ಗುಂಪಿನ ರೊಕ್ಕ ತುಂಬ್ತೀಯ ಇಲ್ಲ? ನಿನ್ ಸಂಬಂಧ ನಮಗ್ ಸಾಲ ಕೊಡಾಕ್ತಿಲ್ಲ, ನಮಗ್ ಅರ್ಜೆಂಟ್ ಐತಂಗಾರ ಈಗ ರೊಕ್ಕದ್. ಇಲ್ಲಿ ಗಿರ್ಜವ ದಿಢೀರಾಗ ಹೆಂಗ್ ಹೇಳಕ್ ಹೋಗ್ಬೇಡ, ಹಗರ್ಕ ಹೇಳುನಂತ ಅದ್ ತುಂಬುದ್ರ ಅಂತ ಕುಂದ್ರ ಏನ್ ಮಾಡ್ತಿ ಈಗ? ಅಯ್ಯ ಪಾರಕ್ಕ ನಿನಗೆ ಗೊತ್ತಾಗುದಿಲ್ಲ ಸುಮ್ಮನೆ ಇರ, ಇಂತಾರಿಗೆ ಹಿಂಗ ಹೇಳ್ಬೇಕು ಜೋರಾಗಿನ, ಹಗರ್ಕ ಅದು ಕೇ ಹೇಳಿರ ಕೇಳಾರಲ್ಲ ಅವ್ರ. ಅಯ್ಯ ಹೇಳೇನಲ್ಲ ಭಾಗ್ಯಾಗ ನನ್ ಕಡೆ ರೊಕ್ಕ ಇಲ್ಲಿಗ ಇದ್ದಾಗ ತುಂಬ್ತಾನಂತ ಹೇಳಿ. ಅಯ್ಯ ನಿನ್ ಕಡೆ ಇದ್ದಾಗ ತುಂಬ್ತಾನಂದ್ರ ನಮಗ್ ಅರ್ಜೆಂಟ್ ಐತಿ ಈಗ, ನೀ ತುಂಬಿರಟ್ಟ ನಮಗ್ ಸಾಲ ಕೊಡ್ತಾಳಂತಾಕಿ, ಈಗ ತುಂಬಕ್ ನೋಡ್ ನೀನು. ನನ್ ಕಡೆ ರೊಕ್ಕ ಇಲ್ಲ ಈಗ, ಎಲ್ಲಿಂದ ತುಂಬಲಾನ? ಅಯ್ಯ ರೊಕ್ಕ ಇಲ್ಲ ಅಂದ್ರ ಸಾಲ ಇಸ್ಕೊಂಡ್ ಬಳಸಿಲ್ಲ, ಹಂಗ ತುಂಬಬೇಕೀಗ. ಯಾರ್ದಾರ ಅಂತ ಕಿಸ್ಕೊಂಡ್ ತುಂಬ, ಮತ್ ನಿನ್ ಕಡೆ ಇದ್ದಾಗ ಅವ್ರಿಗೆ ಕೊಡಂತೆ. ಹಂಗಾರ ನೀನು ಕೊಟ್ಟು ಬಿಡ, ಈಗ ನಿನ್ನಂತೆ ಕಿಸ್ಕೊಂಡ್ ತುಂಬ್ತೇನೆ, ಮತ್ ನನ್ ಕಡೆ ಇದ್ದಾಗ ನಿನಗ ಕೊಡ್ತೇನಂತ. ಅಯ್ಯ ನಾ ಎಲ್ಲಿಂದ ಕೊಡ್ಲೇ, ಅದ ರೊಕ್ಕ ಇದ್ದಿದ್ರೆ ನಾ ಯಾಕೆ ನೀನಂತೆ ಬರ್ತಿದ್ನಿ? ಮತ್ತೆ ಹೇಳಕತ್ತಿಲ್ಲ ಎಂತ ಚಂದ ತುಂಬ ಅಂತ ಹೇಳಿ, ನನ್ನ ಕಡೆನೂ ರೊಕ್ಕ ಇಲ್ಲ ಈಗ. ಅಯ್ಯ ಹಂಗಲ್ಲ ಸುನಂದವ, ಈಗ ನಮಗೂ ರೊಕ್ಕದೊಂದಿಟ್ಟು ಅರ್ಜೆಂಟ್ ಐತಿ, ಹೆಂಗಾರ ಮಾಡಿ ತುಂಬ, ನೀ ತುಂಬಿರಟ್ಟ ಸಾಲ ಕೊಡ್ತಾಳಂತಕ್ಕೆ, ಬೇಕಂದ್ರೆ ನೀನು ಅದ್ರಾಗ ಸಾಲ ತಗೊಂಡ ಅವ್ರು ಇಸ್ಕೊಂಡಾರಂತೆ ಕೊಡಂತೆ. ಅಯ್ಯ ಪಾರಕ ನೀನ್ ಯಾಕ ಟಗೂರ್ಕ ಹೇಳತ್ತಿ ಆಕಿಗೆ, ತುಂಬು ಅಂತ ಹೇಳ್ಬೇಕಕಿಗೆ. ಸಾಲಾರ ಎಂತ ಚಂದ ಇಸ್ಕೊಂಡಾಳು, ಈಗ ತುಂಬಾಕ್ ಒಲ್ಲೆ ಅಂತಾಳು ನೋಡ್ ಹೊಳ್ಳಿ. ಯಾಕ ಸಾಲ ನೀ ಕೊಟ್ಟಿಯ ನಿನ್ ಗಂಡನ್ ಕೊಟ್ಟಿಯ? ಗುಂಪ್ನ್ಯಾರ ಕೊಟ್ಟಾರು ಅವ್ರಿಗೆ ತುಂಬ್ತಾನ ಹೋಗ್ ನನ್ನ ಕಡೆ ಇದ್ದಾಗ. ನೀ ಏನ್ ಹೇಳ್ತಿ ನನಗ್ ತುಂಬ ಅಂತ ಹೇಳಿ? ಅಯ್ಯ ನೀ ಏನ್ ಹೇಳ್ತಿ ಅಂದ್ರೆ ನಮಗ ಸಾಲ ಬೇಕಾಗೈತಿ ಹೊಳ್ಳಿ, ನಾವು ತಗೋಬೇಕ, ನೀ ತುಂಬಿರಟ್ಟ ಸಾಲ ಕೊಡ್ತಾರಂತ ನಮಗ, ತುಂಬೀಗ. ಒಂದ್ ಕೆಲಸ ಮಾಡ, ನಾನು ಹತ್ತು ಸಾವಿರ ರೂಪಾಯಿ ತುಂಬಕ, ಇನ್ನ ಪಾರಕ್ಕೆ ಎರಡುವರೆ ಸಾವಿರ ರೂಪಾಯಿ ಕೊಡ್ತಾಳು, ಗಿರ್ಜಕ್ಕೆ ಎರಡುವರೆ ಸಾವಿರ ರೂಪಾಯಿ ಕೊಡ್ತಾಳು, ನೀ ಒಂದ್ ಐದು ಸಾವಿರ ರೂಪಾಯಿ ತುಂಬೆ ಎಲ್ಲ ಕ್ಲಿಯರ್ ಮಾಡ್ರಿ, ಹೊಳ್ಳಿ ನಿಮ್ಗೆ ಸಾಲ ಕೊಡ್ತಾರಂತ. ಅವ್ರ ಪಾಪ ಸುಮ್ಮನೆ ನಿಂತಾರ, ಸಾಲ ಕೇಳಕ್ ಬಂದ ಅವ್ರಿಗೆ ಎರಡೂವರೆ ಸಾವಿರ ರೂಪಾಯಿ ಎರಡೂವರೆ ಸಾವಿರ ರೂಪಾಯಿ ಹಾಕೀನಿ, ನೀನು ಭಾಳ ಮಾತಾಡಕತ್ತಿಯಲ್ಲ ಅದಕ್ಕೆ ನೀನು ಐದು ಸಾವಿರ ರೂಪಾಯಿ ತುಂಬ, ಅಷ್ಟು ತುಂಬಿರಂದ್ರೆ ಎಲ್ಲ ಕ್ಲಿಯರ್ ಆಗ್ಬಿಡ್ತೈತೆ, ನಿಮಗೆ ಹೊಸ ಸಾಲ ಕೊಟ್ಬಿಡ್ತಾರ ಅವರು. ಯಾಕಲೆ ಬುಬ್ನಿ ನಿನ್ ಸಾಲ ನಾವ್ಯಾಕೆ ತುಂಬುನು? ಇಸ್ಕೊಂಡು ಬಳಸ್ತಾಕ ನೀ ಅದಿ, ನಿನ್ ಸಾಲ ನಾವು ತುಂಬುನು. ಹೌದಾ, ನಾನೇ ಇಸ್ಕೊಂಡು ಬಳಸೇನ ಏನಿಲ್ಲ ನನ್ನ ನನ್ನ ಕಡೆ ರೊಕ್ಕ ಇಲ್ಲಿ ತುಂಬಾಕ ಎಲ್ಲಿಂದ ತುಂಬಲಾನ? ನನ್ನ ಕಡೆ ಇದ್ದಾಗ ತುಂಬೆ ಕ್ಲಿಯರ್ ಮಾಡ್ತಾನೆ, ಆಮೇಲೆ ತಗೊಂತೆ ಹೋಗಿ ಸಾಲಾನ.